ಮನಸ್ಸು ಬೆಳಗಿಸಿದ ಯೋಗಿ ಪುರುಷರ ಸ್ಮರಣೆ ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳ 50ನೇ ಸುವರ್ಣ ಪುಣ್ಯ ಸ್ಮರಣೋತ್ಸವಕ್ಕೆ ಹುಲಸೂರು ಪಟ್ಟಣ ಸಜ್ಜಾಗಿದೆ. ಬಸವತತ್ವದ ಶಾಶ್ವತ ಸಂದೇಶವನ್ನು ಜನಮನಗಳಿಗೆ ತಲುಪಿಸಿದ ಶಿಕ್ಷಣ ಕಾಯಕ ದಾಸೋಹ ಎಂಬ ಶರಣರ ತತ್ವಗಳನ್ನು ಕೇವಲ ಮಾತಲ್ಲದೆ ಕಾರ್ಯರೂಪದಲ್ಲಿ ಅಳವಡಿಸಿದ ಮಹತ್ವದ ಮಠಗಳಲ್ಲಿನ ಬೀದರ್ ಜಿಲ್ಲೆಯ ಹುಲಸೂರಿನ ಶ್ರೀ ಗುರುಬಸವೇಶ್ವರ ಸಂಸ್ಥಾನ ಮಠ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಬಸವಾದಿ ಶರಣರ ತಾತ್ವಿಕ ಚಿಂತನೆಗಳನ್ನು ಪ್ರಚಾರಗೊಳಿಸುವ ಜೊತೆಗೆ ಮಠವನ್ನು ಕಟ್ಟುವಲ್ಲಿ ಅಪಾರ ಕೊಡುಗೆ ನೀಡಿದವರು, ಹುಲಸೂರಿನಂಥ ಗ್ರಾಮವನ್ನು ಅಗ್ರಹಾರದಂತೆ ರೂಪಿಸುವ ಕನಸು ಕಂಡವರು ಲಿಂಗೈಕ್ಯ ಜಗದ್ಗುರು ಶ್ರೀ ಬಸವಕುಮಾರ ಮಹಾಶಿವಯೋಗಿಗಳು. ಈ ನೆಲದ ಜನರ ಮನಸ್ಸಿಗೆ ಮೊದಲು ಅಕ್ಷರದ ಸ್ಪರ್ಶ ನೀಡಿ ನಂತರ ಶರಣ ತತ್ವದ ಬೆಳಕು ತುಂಬಿದ ಮಹಾನ್ ಯೋಗಿ ಪುರುಷರ ಸ್ಮರಣಾರ್ಥವಾಗಿ 50ನೇ ಸುವರ್ಣ ಪುಣ್ಯ ಸ್ಮರಣೋತ್ಸವ ಡಿಸೆಂಬರ್ 29ರಂದು 3 ದಿನಗಳ ಕಾಲ ಅದ್ಧೂರಿಯಾಗಿ ನಡೆಯಲಿದೆ. ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳ ನಂತರ ಮಠದ ಪೀಠಾಧಿಪತಿಗಳಾದ ಪೂಜ್ಯ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಮಠದ ಪರಂಪರೆಯನ್ನು ಮುಂದುವರಿಸಿಕೊಂಡು ಹತ್ತು ಹಲವು ಕಾರ್ಯಯೋಜನೆಗಳ ಮೂಲಕ ಮಠದ ಕಾರ್ಯವ್ಯಾಪ್ತಿಯನ್ನು ಮತ್ತಷ್ಟು ವಿಸ್ತರಿಸಿದ್ದಾರೆ. 3 ದಿನಗಳ ಶರಣ ಸಂಸ್ಕೃತಿ ಉತ್ಸವ ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳ 50ನೇ ಪುಣ್ಯ ಸ್ಮರಣೋತ್ಸವವು ಡಿಸೆಂಬರ್ 29 ಸೋಮವಾರ, 30, 31ರಂದು ನಡೆಯಲಿದೆ ಎಂದು ಹುಲಸೂರು ಶ್ರೀಗಳು ತಿಳಿಸಿದ್ದಾರೆ. ಇವಾಗ ಹುಲಸೂರು ಶ್ರೀಗಳು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕದ ಇತಿಹಾಸದಲ್ಲಿ ವಿರಕ್ತ ಮಠಗಳು, ಶಿಕ್ಷಣ, ದಾಸೋಹ, ಹಲವಾರು ಸಾಮಾಜಿಕ ಧಾರ್ಮಿಕ ಕ್ಷೇತ್ರದಲ್ಲಿ ಅದ್ಭುತವಾದಂಥ ಸಾಧನೆಗೈದಿರ್ತಕ್ಕಂಥ ಇತಿಹಾಸ, ಸುವರ್ಣ ಅಕ್ಷರದಿಂದ ಬರೆದಿಡ್ತಕ್ಕಂಥ ಇತಿಹಾಸ. ಅದರಲ್ಲಿ ಕಲ್ಯಾಣ ಕರ್ನಾಟಕದ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಮತ್ತು ಹುಲಸೂರು ತಾಲೂಕಿನಲ್ಲಿ ಅತ್ಯಂತ ಪ್ರತಿಷ್ಠಿತವಾಗಿರ್ತಕ್ಕಂಥ ಮಠವೆಂದರೆ ಶ್ರೀ ಗುರುಬಸವೇಶ್ವರ ಸಂಸ್ಥಾನ ಮಠವು. ಈ ಮಠದ 19ನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪರಮಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳವರು ಈ ಭಾಗದಲ್ಲಿ ಶಿವಯೋಗ ಅನುಷ್ಠಾನವನ್ನು ಮಾಡಿ ಮಹಾ ತಪಸ್ವಿಗಳಾಗಿ ಬೇಡಿದ ಭಕ್ತರಿಗೆ ಬೇಡಿದ ವರವನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರಾಗಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳು ಈ ಭಾಗದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಹಿಂದುಳಿದಿರತಕ್ಕಂಥ ಪ್ರದೇಶವಿರುವುದರಿಂದ 1963ರಲ್ಲಿ ಪ್ರಪ್ರಥಮವಾಗಿ ಶಿಕ್ಷಣ ಸಂಸ್ಥೆಯನ್ನು ತೆಗೆದು ಅತ್ಯಂತ ಹಿಂದುಳಿದ ಮಕ್ಕಳಿಗೆ, ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿ, ಕನ್ನಡವನ್ನು ಉಳಿಸಿ ಬೆಳೆಸಿ ಕನ್ನಡ ಕಲಿಸಿರ್ತಕ್ಕಂಥ ಪುಣ್ಯಾತ್ಮರು ಯಾರಾದರೆ ಜಗದ್ಗುರು ಬಸವಕುಮಾರ ಶಿವಯೋಗಿಗಳವರು. ಅವರು 1986ರಲ್ಲಿ ಲಿಂಗೈಕ್ಯರಾಗಿ ಇಂದಿಗೆ 50 ವರ್ಷಗಳು ಗತಿಸಿದ ಸಂದರ್ಭದಲ್ಲಿ ಎಲ್ಲ ಹುಲಸೂರಿನ ಹಾಗೂ ಸುತ್ತಮುತ್ತಲಿನ ಸಮಸ್ತ ಸದ್ಭಕ್ತರು ಕೂಡಿಕೊಂಡು ಭವ್ಯವಾದಂಥ ಕಾರ್ಯಕ್ರಮ ಮಾಡಬೇಕಂತೇಳಿ ಆಯೋಜನೆಯನ್ನು ಮಾಡಿ ದಿನಾಂಕ 29, 30, 31ನೇ ತಾರೀಕಿನವರೆಗೆ ಅತ್ಯಂತ ವಿಶೇಷವಾಗಿ ಹಲವಾರು ಗೋಷ್ಠಿಗಳನ್ನಿಟ್ಟುಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಜ್ಜಾಗಿ ಇವತ್ತು ನಮ್ಮ ಹುಲಸೂರ ಪಟ್ಟಣ ಸಜ್ಜುಗೊಂಡಿದೆ. ಅದರಲ್ಲಿ ವಿಶೇಷವಾಗಿ 29ರಂದು ನಮ್ಮ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಊರಿನ ತರುಣರು ಹಾಗೂ ಎಲ್ಲ ಸದ್ಭಕ್ತರು ಕೂಡಿಕೊಂಡು ಭವ್ಯವಾದಂತಹ ಮೆರವಣಿಗೆಯನ್ನು ಮಾಡಲಿಕ್ಕೆ ಎಲ್ಲರೂ ಸಜ್ಜಾಗಿದ್ದಾರೆ. ಪರಮಪೂಜ್ಯ ಶ್ರೀಗಳವರ ಒಂದು ಬೆಳ್ಳಿಯ ರಥದಲ್ಲಿ ಪರಮಪೂಜ್ಯ ಶ್ರೀಗಳವರ ಭವ್ಯವಾಗಿರ್ತಕ್ಕಂಥ ಪೂಜ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳವರ ಮೂರ್ತಿಯನ್ನಿಟ್ಟು, ಅದರಲ್ಲಿ ಅದರ ವಿಶೇಷವಾಗಿ ಧರ್ಮಗುರು ಬಸವಣ್ಣನ ಮೂರ್ತಿಯನ್ನಿಟ್ಟು ಹಾಗೂ ವಚನ ಸಾಹಿತ್ಯವನ್ನಿಟ್ಟು ಬೆಳ್ಳಿಯ ರಥದಲ್ಲಿ ಕೇಳಿದಾಗ ಭವ್ಯವಾದಂಥ ಮೆರವಣಿಗೆ ಹುಲಸೂರಿನ ಬೀದಿ ಬೀದಿಯಲ್ಲಿ ಪ್ರಾರಂಭವಾಗುತ್ತದೆ. ಅದರಲ್ಲಿ ವಿಶೇಷವಾಗಿ ವಾರಣಾಸಿ ಅಂದರೆ ಕಾಶಿ, ಕಾಶಿಯಿಂದ ವಿಶೇಷವಾಗಿ ಶಿವಶಂಭೋ ಅನ್ನತಕ್ಕಂಥ ಏನು ಅಘೋರಿಗಳ ನೃತ್ಯ ಈ ಭಾಗದಲ್ಲಿ ಅತ್ಯಂತ ಎಲ್ಲರ ಗಮನವನ್ನು ಸೆಳೆದಿರತಕ್ಕಂಥ ನೃತ್ಯವಾಗಿದೆ. ಆ ನೃತ್ಯ ಏನು ಕೇಳಿದಾಗ ಆ ಭವ್ಯವಾದಂಥ ಮೆರವಣಿಗೆಯಲ್ಲಿ ಅವರು ಕೂಡ ಭಾಗವಹಿಸ್ತಿದ್ದಾರೆ. ಅದರ ಜೊತೆಯಲ್ಲಿ ನಾಸಿಕದಿಂದ ಬರ್ತಕ್ಕಂಥ ಡೋಲು ಹಾಗೂ ನೃತ್ಯ ಅವೆಲ್ಲ ಲಾತೂರದಿಂದ, ನಾಸಿಕದಿಂದ ಹಲವಾರು ಡೋಲ ಮತ್ತು ನೃತ್ಯಗಳು ಬರ್ತಿದ್ದಾವೆ. ಅದರ ಜೊತೆಯಲ್ಲಿ ಗೊಂಬೆಗಳ ನೃತ್ಯ ಅಂತ ಕೇಳಿದಾಗ ಎಲ್ಲರ ಗಮನ ಸೆಳೀತಕ್ಕಂಥ ಗೊಂಬೆಗಳ ನೃತ್ಯವನ್ನು ನೋಡಲು ನೀವೆಲ್ಲರೂ ಮರೆಯಬಾರದು. ಅದರ ಜೊತೆಯಲ್ಲಿ ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ಭಜನೆಗಳು, ಕೋಲಾಟಗಳು ಹಾಗೂ ಎಲ್ಲ ಸಂಘದವರು, ಊರಿನ ಪ್ರಮುಖ ಅಕ್ಕನ ಬಳಗದವರು ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭವ್ಯವಾದಂಥ ಮೆರವಣಿಗೆಯನ್ನು 29ನೇ ತಾರೀಕು ದಿನ ನಮ್ಮ ಹುಲಸೂರಿನ ಯುವ ತರುಣರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಕೂಡಿಕೊಂಡು ಬಹಳ ಭವ್ಯವಾದಂಥ ಮೆರವಣಿಗೆ ಇರುತ್ತದೆ. ಅದರಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಮತ್ತು ವಿಶೇಷವಾಗಿ ಸಾಯಂಕಾಲ ಈ ಪರಮಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳವರ ಏನು ಸ್ಮರಣೋತ್ಸವ, 50ನೇ ವರ್ಷದ ಸ್ಮರಣೋತ್ಸವ ಕಾರ್ಯಕ್ರಮ ಉದ್ಘಾಟನೆ ಆಗ್ತದ. ಆ ಉದ್ಘಾಟನೆಯಲ್ಲಿ ಶ್ರೀಮನ್ ಮಹಾರಾಜ್ ನಿರಂಜನ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಮುರುಘರಾಜೇಂದ್ರ ಮಹಾಸಂಸ್ಥಾನ ಮಠ, ಅನಂತಪುರಂ, ಶಿವಮೊಗ್ಗದಿಂದ ಜಗದ್ಗುರು ದಯಮಾಡಿಸ್ತಿದ್ದಾರೆ. ಆಮೇಲೆ ಉದ್ಘಾಟಕರಾಗಿ ಶರಣ ಈಶ್ವರ್ ಖಂಡ್ರೆ ಅವರು ಬರ್ತಿದ್ದಾರೆ. ಹಾಗೆ RB Timmapur ಅಂತ ಕೇಳಿದಾಗ ನಮ್ಮ ಅಬಕಾರಿ ಮಂತ್ರಿಗಳು ಬರ್ತಿದ್ದಾರೆ. ಹಲವಾರು ಜನರು ಏನು ಕೇಳಿದಾಗ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಮತ್ತು ಎಲ್ಲರ ಸಮಕ್ಷಮದಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. ಆಮೇಲೆ 30ನೇ ತಾರೀಕು ದಿವಸ ಮುಂಜಾನೆ ಸಹಜ ಶಿವಯೋಗ. ಆಮೇಲೆ ನಮ್ಮ ಮಹಾರಾಷ್ಟ್ರದಿಂದ ಬಸವ ಕಥಾ ಹೇಳಲಿಕ್ಕೆ ಶಿವಾನಂದ ಹೈದತ್ಪುರಿ ಅವರು ಬರ್ತಿದ್ದಾರೆ. ಆಮೇಲೆ ಗುರುಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳ ಸಮಾವೇಶ ಆಗ್ತದೆ. ಆ ಸಮಾವೇಶದಲ್ಲಿ ನಮ್ಮ ಉದ್ಘಾಟಕರು, ಅಧ್ಯಕ್ಷರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಅವರೆಲ್ಲರಿಗೆ ಏನು ಕೇಳಿದಾಗ ಎಲ್ಲರ ಹುಲಸೂರಿನ ಸಮಸ್ತ ಸದ್ಭಕ್ತರ ವತಿಯಿಂದ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಸತ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಜೊತೆಯಲ್ಲಿ ಸಾಯಂಕಾಲದಲ್ಲಿ ಪರಮಪೂಜ್ಯ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠದ ನಿಡಸೋಸಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಧಾರವಾಡದ ಪರಮಪೂಜ್ಯ ಶ್ರೀಗಳವರು, ಅದರ ಜೊತೆಯಲ್ಲಿ ಕೆಂಪಯ್ಯ ಸ್ವಾಮಿ ಮಠ ಘಟಪ್ರಭಾ ಶ್ರೀಗಳವರು ಹಾಗೂ ಚಿಕ್ಕಮಗಳೂರಿನಿಂದ ಬೃಹತ್ ಪ್ರವಚನ ಮಾಡ್ತಕ್ಕಂಥ ಡಾಕ್ಟರ್ ಬಸವ ಮರುಳಸಿದ್ಧ ಮಹಾಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಸಾಯಂಕಾಲ ಕಾರ್ಯಕ್ರಮದಲ್ಲಿ ಹಲವಾರು ಪರಮ ಪೂಜ್ಯ ಶ್ರೀಗಳವರು ಕೂಡ ಭಾಗವಹಿಸ್ತಿದ್ದಾರೆ. ಹಲವಾರು ಗ್ರಂಥಗಳ ಬಿಡುಗಡೆಯಾಗ್ತದೆ. ಅದರ ಜೊತೆಯಲ್ಲಿ ನಮ್ಮ ಶಾಲೆಯ ಮಕ್ಕಳಿಂದ ಏನು ಕೇಳಿದಾಗ ವಚನ ನೃತ್ಯಗಳು ಕೂಡ ಏನಿರ್ತಾವಂದರೆ ಇದರಲ್ಲಿ ಭಾಗವಹಿಸಿ ಸರಿಯಾಗಿ ಸಾಯಂಕಾಲದಲ್ಲಿ ರೂಪಕ ಪರಿವರ್ತನೆ ಅನ್ನತಕ್ಕಂಥ ಚನ್ನಬಸವೇಶ್ವರ ಗುರುಕುಲ ವಸತಿ ಶಾಲೆ ಬಾಲ್ಕಿ ಮಕ್ಕಳಿಂದ ಇಲ್ಲಿ ಒಂದು ರೂಪಕ ಕೂಡ ಸಾಯಂಕಾಲ ತೋರಿಸಲಾಗ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಅದರ ಜೊತೆಯಲ್ಲಿ 31ನೇ ತಾರೀಕು ದಿವಸ ಸಹಜ ಶಿವಯೋಗ ಪೂಜ್ಯ ಪ್ರಭು ಮಹಾಸ್ವಾಮಿಗಳು ಲಿಂಗಾಯತ ಮಹಾಮಠ ಗೋರ್ಟಾ ಅವರು ನಡೆಸಿಕೊಡ್ತಿದ್ದಾರೆ. ಅದರಲ್ಲಿ ಬಸವ ಕೇಂದ್ರ ಬಿದರಿನ ಎಲ್ಲ ಸುತ್ತಮುತ್ತಲಿನ ಹಳ್ಳಿಯ ಜನರು ಭಾಗವಹಿಸ್ತಿದ್ದಾರೆ. ಅದಾದ ಮೇಲೆ ಸರಿಯಾಗಿ 11 ಗಂಟೆಗೆ ರೈತರ ಸಮಸ್ಯೆ ಮತ್ತು ಆಧ್ಯಾತ್ಮಿಕ ಪ್ರವಚನ ಅನ್ನತಕ್ಕಂಥ ಒಂದು ಗೋಷ್ಠಿ ನಡೀತದ. ಆ ಗೋಷ್ಠಿಯಲ್ಲಿ ಪೂಜ್ಯರಾಗಿರ್ತಕ್ಕಂಥ ನಮ್ಮ ರವಿಶಂಕರ್ ಗುರುಜಿಯವರ ಆಶ್ರಮ ಬೆಂಗಳೂರು ಆಗಿರ್ತಕ್ಕ ಶ್ರೀ ಸ್ವಾಮಿ ಶರಣಾನಂದಜಿಯವರು ಭಾಗವಹಿಸುತ್ತಿದ್ದಾರೆ. ಬಸವನ ಬಾಗೇವಾಡಿ ಶ್ರೀಗಳು ಹಾಗೂ ಬಾತಂಬ್ರ ಶ್ರೀಗಳವರು, ಬಾಲ್ಕಿ ಶ್ರೀಗಳವರು ಹಾಗೂ ಇದರಲ್ಲಿ ವಿಶೇಷವಾಗಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಶರಣೆ ಕವಿತಾ ಮಿಶ್ರಾ ಅವರು ಏನು ಮಾಡ್ತಾರೆ ಅಂದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅದಾದ ಮೇಲೆ ಶ್ರೀ ಗುರುಬಸವೇಶ್ವರ ಪ್ರಶಸ್ತಿಯನ್ನು ಕೇಳಿದಾಗ ನಮ್ಮ ಪ್ರಕೃತಿ ವನಂ ಪ್ರಸಾದ, ಮದನಪಲ್ಲಿ ಆಂಧ್ರ ಪ್ರದೇಶದಿಂದ ಅವರು ಕೂಡ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅವರಿಗೆ ಶ್ರೀ ಗುರುಬಸವೇಶ್ವರ ಪ್ರಶಸ್ತಿಯನ್ನು ಕೊಡಲಾಗುವುದು. ನಂತರ ದಾಸೋಹ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸತ್ಕಾರ, ಆಮೇಲೆ ವಿವಿಧ ಕ್ಷೇತ್ರದಲ್ಲಿ ದಾಖಲೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಸಾಧಕರಿಗೂ ಕೂಡ ಸಾಯಂಕಾಲ ಇಲ್ಲಿ ಸತ್ಕರಿಸಲಾಗುವುದು. ಅದರ ಜೊತೆಯಲ್ಲಿ ಸಾಯಂಕಾಲ ಸಮಾರೋಪ ಸಮಾರಂಭ ಇರುವುದರಿಂದ ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳು, ಯಡಿಯೂರು ತೋಂಟದಾರ್ಯ ಮಠ ಗದಗ ಪರಮಪೂಜ್ಯರು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಆಮೇಲೆ ಅತ್ಯಂತ ನಮ್ಮ ಸ್ವಾಮೀಜಿಯವರಲ್ಲಿ ಪ್ರಬಲವಾಗಿ ವಾಗ್ಮಿಗಳಾಗಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳು ಶೇಗುಣಸಿ ಬೆಳಗಾವಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದರ ಜೊತೆಯಲ್ಲಿ ಸಾಕಷ್ಟು ಜನರು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅದರ ಜೊತೆಯಲ್ಲಿ ಸಾಯಂಕಾಲದಲ್ಲಿ ಕೇಳಿದಾಗ ಮತ್ತೆ ಯಥಾ ರೀತಿ ನಮ್ಮ ಕಾರ್ಯಕ್ರಮ ನಡೀತದ. ದಿನಾಲು ಏನು ಕೇಳಿದ್ರೆ 29ನೇ ತಾರೀಕು ದಿನ ನಾವು ಬಂದಿರತಕ್ಕಂಥ ಭಕ್ತರಿಗೆ ಚಪಾತಿ, ಆಮೇಲೆ ಹುಗ್ಗಿ, ಆಮೇಲೆ ಅನ್ನ ಸಾರು, ವಿವಿಧ ರೀತಿಯಲ್ಲಿ ಮೊದಲನೇ ದಿನ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆಮೇಲೆ ಎರಡನೇ ದಿನ ಅಂತ ಕೇಳಿದಾಗ <clears throat> ಸಜ್ಜೆ ರೊಟ್ಟಿ, ಆಮೇಲೆ ಬಿಳಿಜೋಳ ರೊಟ್ಟಿ ಹಾಗೂ ಬಜ್ಜಿ, ಆಮೇಲೆ ಹುಗ್ಗಿ ಮತ್ತು ಅನ್ನ ಸಾರು ಅಂತ ಕೇಳಿದಾಗ ಎರಡನೇ ದಿವಸ ವ್ಯವಸ್ಥೆ ಮಾಡಿದ್ದೇವೆ. ಮೂರನೇ ದಿನ ಅಂತ ಕೇಳಿದಾಗ ಎಲ್ಲ ಬಂದಿರತಕ್ಕಂಥ ಭಕ್ತರಿಗೆ ಲಾಡು ತಯಾರು ಮಾಡಿದ್ದಾರೆ. ಸಾವಿರಾರು ಅಂತ ಕೇಳಿದಾಗ ಲಾಡುಗಳನ್ನು ಕಟ್ಟಿ ಬಂದಿರತಕ್ಕಂಥ ಭಕ್ತರಿಗೆ ಪ್ರಸಾದವನ್ನು ಹಂಚ್ತಿದ್ದಾರೆ. ಅದರ ಜೊತೆಯಲ್ಲಿ ಚಪಾತಿ, ಪಲ್ಯ, ಈ ರೀತಿ ವಿಶೇಷವಾಗಿರ್ತಕ್ಕಂಥ ಭೋಜನದ ವ್ಯವಸ್ಥೆಯನ್ನು ಮಾಡಿ ಮುಂಜಾನೆ ಸರಿಯಾದ ಸಮಯಕ್ಕೆ ಉಪ್ಪಿಟ್ಟವನ್ನು ಕೂಡ ಅಂತ ಕೇಳಿದಾಗ ಕೊಡ್ತಿದ್ದಾರೆ. ನಮ್ಮ ಹುಲಸೂರಿನ ಸಮಸ್ತ ಸದ್ಭಕ್ತರು ಅಂತ ಕೇಳಿದಾಗ ಎಲ್ಲರೂ ಕಾರ್ಯಕ್ರಮ ಮಾಡಲಿಕ್ಕೆ ಟೊಂಕವನ್ನು ಕಟ್ಟಿ ನಿಂತಿದ್ದಾರೆ. ಅದಕ್ಕಾಗಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು. ಸಾಕಷ್ಟು ಹಳೆಯ ವಿದ್ಯಾರ್ಥಿಗಳು ಕೂಡ ತಪ್ಪದೇ ಏನು ಕೇಳಿದಾಗ ಆ ಗುರುವಿನ ಋಣವನ್ನು ತೀರಿಸಬೇಕಾದ್ರೆ ನೀವೆಲ್ಲ ಹಳೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಬರಲೇಬೇಕು. ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿ ಎಂದು ಕೇಳಿಕೊಂಡು ಎಲ್ಲರಿಗೆ ಬರಲಿಕ್ಕೆ ಈ ನನ್ನ ಈ ವಿಡಿಯೋಗಳ ಮುಖಾಂತರ, ಪೇಪರ್ಗಳ ಮುಖಾಂತರ ನಿಮಗೆಲ್ಲರಿಗೆ ಆಮಂತ್ರಣವನ್ನು ಕೊಡುತ್ತಿದ್ದೇವೆ. ತಾವೆಲ್ಲರೂ ಬರಬೇಕಾಗಿ ವಿನಂತಿ.